ಬ್ರೇಕಿಂಗ್ ನ್ಯೂಸ್: ಸರ್ಕಾರಿ ಹುದ್ದೆಗಳ ನೇಮಕಾತಿ ಪ್ರಕ್ರಿಯೆ ಆರಂಭ. ಕರ್ನಾಟಕ ಸರ್ಕಾರದಿಂದ ಬಹು ನಿರೀಕ್ಷಿತ ಸರ್ಕಾರಿ ಹುದ್ದೆಗಳ ನೇಮಕಾತಿಗೆ ಚಾಲನೆ ಸಿಕ್ಕಿದೆ. ಒಳ ಮೀಸಲಾತಿ ಸೂತ್ರ ಜಾರಿಗೆ ಬಂದ ಈ ವಾರದಲ್ಲೇ 85,000 ಹುದ್ದೆಗಳ ನೇಮಕಾತಿ ಪ್ರಕ್ರಿಯೆ ಆರಂಭವಾಗುವ ಸಾಧ್ಯತೆ ಇದೆ. ರಾಜ್ಯದಲ್ಲಿ ಒಟ್ಟು ಹುದ್ದೆಗಳ ಸಂಖ್ಯೆ 2,84,881. ಭರ್ತಿಯಾಗುವ ಹುದ್ದೆಗಳ ಸಂಖ್ಯೆ 85,000. ಈ ಬಾರಿ ಹೆಚ್ಚು ಹುದ್ದೆಗಳು ಶಾಲಾ ಶಿಕ್ಷಕರು, ಸರ್ಕಾರಿ ಕ್ಲರ್ಕ್, ಪೊಲೀಸ್ ಇಲಾಖೆಯ ಸಿಬ್ಬಂದಿ ಹಾಗೂ ಆರೋಗ್ಯ ಇಲಾಖೆಗಳಲ್ಲಿ ಲಭ್ಯವಾಗಲಿದೆ. ಹುದ್ದೆಗಳ ಸಂಖ್ಯೆ: ಶಾಲಾ ಶಿಕ್ಷಕರು 15,000, ಸರ್ಕಾರಿ ಕ್ಲರ್ಕರ 4,500, ಪೊಲೀಸ್ ಸಿಬ್ಬಂದಿ 10,000, ಆರೋಗ್ಯ ಇಲಾಖೆ 1,500, ಇತರೆ ಇಲಾಖೆ 10,000. 2024 ಮತ್ತು 25ನೇ ಸಾಲಿನಲ್ಲಿ ಈ ನೇಮಕಾತಿ ಸರ್ಕಾರದ ದೊಡ್ಡ ಹೆಜ್ಜೆ ಎಂದು ತಜ್ಞರು ಹೇಳುತ್ತಿದ್ದಾರೆ. ಯುವಕರಿಗೆ ಹೊಸ ನಿರೀಕ್ಷೆ, ಹೊಸ ಭರವಸೆ. ಸರ್ಕಾರಿ ಉದ್ಯೋಗಕ್ಕಾಗಿ ಕಾಯುತ್ತಿದ್ದ ಯುವಕರಿಗೆ ಸುವಾರ್ತೆ. ಅರ್ಜಿ ಪ್ರಕ್ರಿಯೆ ಆರಂಭವಾಗುವ ತಕ್ಷಣವೇ ನಾವೇ ನಿಮಗೆ ತಾಜಾ ಮಾಹಿತಿಯನ್ನು ತಲುಪಿಸುತ್ತೇವೆ. ಹೆಚ್ಚಿನ ಅಪ್ಡೇಟ್ಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ಕಾರಿ ಉದ್ಯೋಗ ನಿಮ್ಮ ಕನಸು, ಈ ಬಾರಿ ಅದು ನಿಜವಾಗಲಿದೆ.